ನಾಗರ ಪಂಚಮಿ, ಅಷ್ಟಮಿ, ಗಣೇಶ್ ಚತುರ್ಥಿಗೆ ವಿಶೇಷವಾಗಿ ಮಾಡುವಂತಹ ಅರಶಿನ ಎಲೆಯ ಗಟ್ಟಿ, ಅರಶಿನ ಎಲೆಯ ಕಡುಬು ಅಥವಾ ಅರಶಿನ ಎಲೆಯ ಪತ್ತೋಲಿ ಅಂತ ಕೂಡ ಹೇಳ್ತಾರೆ. ಇದನ್ನ ಸುಲಭವಾಗಿ ಹೂರಣವನ್ನು ಪ್ರಿಪೇರ್ ಮಾಡ್ಕೊಳ್ಳದೇನೆ ಹೇಗೆ ಮಾಡೋದು ಅಂತ ಇವತ್ತಿನ ವಿಡಿಯೋದಲ್ಲಿ ನೋಡ್ಕೊಳ್ಳೋಣ. ಇದು ಅರಶಿನ ಎಲೆಯ ಗಿಡ ನೋಡಿ, ಅರಶಿನದ ಗಿಡ. ಇದರಿಂದ ನಾನು ಸ್ವಲ್ಪ ಎಲೆಯನ್ನು ಕೊಯ್ದುಕೊಂಡು ಚೆನ್ನಾಗಿ ತೊಳ್ಕೊಂಡು ರೆಡಿ ಮಾಡಿ ಇಟ್ಕೊಂಡಿದ್ದೇನೆ. ಇದಕ್ಕೀಗ ಹಿಟ್ಟನ್ನು ರೆಡಿ ಮಾಡಿಕೊಳ್ಳುವ. ಗ್ರೈಂಡರಿಗೆ ಸ್ವಲ್ಪ ನೀರು ಹಾಕ್ಕೊಳ್ಬೇಕು, ಜಾಸ್ತಿ ಹಾಕ್ಕೊಳ್ಬಾರ್ದು. ಸ್ವಲ್ಪ ನೀರು ಹಾಕ್ಕೊಂಡು ಗ್ರೈಂಡರನ್ನು ಆನ್ ಮಾಡಿಕೊಂಡು ನಾನಿಲ್ಲಿ 1 ಕಪ್ ರೇಷನ್ನಲ್ಲಿ ಸಿಗುವಂತಹ ಬಿಳಿ ಅಕ್ಕಿ ಅಂದರೆ ಕುಚಿಲಕ್ಕಿಯನ್ನು ಬಳಸಿದ್ದೇನೆ. ಅದನ್ನು ಹಾಕ್ಕೊಂಡು ನುಣ್ಣಗೆ ಗಟ್ಟಿಯಾಗಿ ರುಬ್ಕೊಳ್ಬೇಕು. ರುಚಿಗೆ ತಕ್ಕಷ್ಟು ಉಪ್ಪನ್ನು ಕೂಡ ಸೇರಿಸ್ಕೊಂಡಿದ್ದೇನೆ. ತುಂಬ ನೀರು ಮಾಡ್ಕೊಳ್ಬಾರ್ದು. ಹಿಟ್ಟು ನಾವು ಕೈಯಿಂದ ಉಂಡೆ ಕಟ್ಟಿಕೊಳ್ಳುವಷ್ಟು ಗಟ್ಟಿಯಾಗಿ ಇರಬೇಕು. ಅಗತ್ಯ ಇದೆ ಗ್ರೈಂಡರ್ ತಿರುಗುದೇ ಇಲ್ಲ ಅನಿಸಿದರೆ ಸ್ವಲ್ಪ ನೀರನ್ನು ಹಾಕ್ಕೊಂಡು ರುಬ್ಕೊಳ್ಳಿ. ಆದರೆ ಇದು ಸ್ವಲ್ಪ ಸ್ವಲ್ಪನೇ ರುಬ್ಕೊಳ್ಬೇಕಾಗ್ತದೆ. ತುಂಬ ಜಾಸ್ತಿ ಅಕ್ಕಿಯನ್ನು ಹಾಕಿ ಈ ಥರ ಗಟ್ಟಿ ರುಬ್ಬಲಿಕ್ಕೆ ಕಷ್ಟ ಆಗ್ತದೆ ಗ್ರೈಂಡರಲ್ಲಿ. ನೋಡಿ, ಈಗ ಇಲ್ಲಿ ಹಿಟ್ಟು ಗಟ್ಟಿಯಾಗಿ ರುಬ್ಬಿ ತೆಗೆದಿಟ್ಕೊಂಡಿದ್ದೇನೆ. ನುಣ್ಣಗೆ ರುಬ್ಕೊಳ್ಬೇಕು ಗಟ್ಟಿಯಾಗಿ. ತೊಳ್ಕೊಂಡ ಎಲೆಯನ್ನು ಇದರಲ್ಲಿ ನೀರಿನ ಅಂಶ ಉಂಟು ನೋಡಿ, ಇದನ್ನು ಒಂದು ಒಣ ಕಾಟನ್ ಬಟ್ಟೆಯಿಂದ ಚೆನ್ನಾಗಿ ಒರೆಸಿ ಇಟ್ಕೊಂಡಿದ್ದೇನೆ. ಈಗ ಇಲ್ಲಿ ಸ್ವಲ್ಪ ತೆಂಗಿನ ತುರಿ ಹಾಗೆ ಬೆಲ್ಲವನ್ನು ಕೂಡ ತುರಿದು ಇಟ್ಕೊಂಡಿದ್ದೇನೆ. ಅರಶಿನದ ಎಲೆಗೆ ಈಗಾಗಲೇ ರುಬ್ಬಿ ರೆಡಿ ಮಾಡಿ ಇಟ್ಕೊಂಡಂತಹ ಹಿಟ್ಟನ್ನು ಹಾಕಿ ತೆಳುವಾಗಿ ಇದರ ಮೇಲೆ ಈ ತರಹ ತಟ್ಟಿಕೊಂಡು ಹೋಗಬೇಕು. ಕೈಗೆ ಸ್ವಲ್ಪ ಕೂಡ ಅಂಟ್ತಾ ಇಲ್ಲ ನೋಡಿ. ಈ ತರಹ ರುಬ್ಕೊಂಡ್ರೆ ಅಂದರೆ ನಾವು ರೇಷನಲ್ಲಿ ಸಿಗುವಂತಹ ಈ ಬಾಯ್ಲ್ಡ್ ರೈಸ್ ಉಂಟಲ್ವ, ಇದರಿಂದ ನಾವು ಈ ಅರಶಿನ ಎಲೆಯ ಗಟ್ಟಿ ಮಾಡಿಕೊಂಡ್ರೆ ಸಂಜೆ ತನಕ ನಾವು ಕಡುಬನ್ನು ಇಟ್ಕೊಂಡ್ರೂ ಕೂಡ ಇದು ಸಾಫ್ಟಾಗಿಯೇ ಇರ್ತದೆ, ಒಣಗಿದ ಥರ ಆಗಲಿ ಗಟ್ಟಿಯಾಗಲಿ ಆಗೋದಿಲ್ಲ. ಮತ್ತು ಬೆಳ್ತಿಗೆ ಅಕ್ಕಿಯಿಂದ ನಾವು ಮಾಡೋದಿದ್ರೆ ಅದಕ್ಕೆ ಸ್ವಲ್ಪ ತೆಂಗಿನ ತುರಿ ಮತ್ತು ಅವಲಕ್ಕಿಯನ್ನು ಸೇರಿಸಿ ಸ್ವಲ್ಪ ತೆಳ್ಳಗೆ ರುಬ್ಕೊಂಡು ಎಲೆಗೆ ಸ್ಪೂನಿಂದ ಸ್ಪ್ರೆಡ್ ಮಾಡ್ಕೊಳ್ಬೇಕು. ಆ ಥರ ಮಾಡಿದರೆ ಅದು ಕೂಡ ಸಾಫ್ಟಾಗಿ ಬರ್ತದೆ. ಗಟ್ಟಿಯಾಗಿ ರುಬ್ಕೊಂಡು ಬೆಳ್ತಿಗೆ ಅಕ್ಕಿಯಿಂದ ಮಾಡಿದರೆ ಅದು ಗಟ್ಟಿಯಾಗಿ ಬರ್ತದೆ. ಈಗ ನಾವು ಈ ಎಲೆಯಲ್ಲಿ ಹಿಟ್ಟನ್ನು ಈ ತರಹ ತಟ್ಟಿಕೊಂಡು ಆದಮೇಲೆ ಇದಕ್ಕೆ ಸ್ವಲ್ಪ ತೆಂಗಿನ ತುರಿ, ಎಷ್ಟು ಸ್ವೀಟ್ ಬೇಕು ಅಷ್ಟು ಬೆಲ್ಲವನ್ನು ಹಾಕಿ ಈ ತರಹ ಮಡಚಿಕೊಳ್ಬೇಕು. ಉದ್ದಕ್ಕೆ ಬೇಕಾದರೆ ಉದ್ದಕ್ಕೆನೂ ಮಡಚಿಕೊಳ್ಬೋದು, ಅಡ್ಡಕ್ಕೆ ಬೇಕಾದರೆ ಅಡ್ಡಕ್ಕೆನೂ ಮಡಚಿಕೊಳ್ಬೋದು. ನಾನಿಲ್ಲಿ ಇಡ್ಲಿ ಪಾತ್ರೆಯಲ್ಲಿ ಇದು ಸ್ವಲ್ಪ ಎಲೆ ದೊಡ್ಡದಿತ್ತು, ಹಾಗಾಗಿ ಅಡ್ಡಕ್ಕೆ ಮಡಚಿದ್ದೇನೆ. ನನ್ನ ಇಡ್ಲಿ ಪಾತ್ರೆ ಸ್ವಲ್ಪ ಚಿಕ್ಕದು, ನಂತರ ಚಿಕ್ಕ ಎಲೆ ಇದ್ದರೆ ಉದ್ದಕ್ಕೇ ಮಡಚಿಕೊಳ್ತೇನೆ. ಹಾಗೆ ನಿಮಗೆ ಸ್ವೀಟ್ ಮತ್ತು ತೆಂಗಿನ ತುರಿ ಎಷ್ಟು ಬೇಕೋ ಅಷ್ಟನ್ನು ನೋಡಿಕೊಂಡು ನೀವು ಹಾಕಿದರೆ ಆಯಿತು. ಇಲ್ಲಿ ನಾವು ಹೂರಣವನ್ನು ಪ್ರಿಪೇರ್ ಮಾಡಿಕೊಳ್ಳುವ ಅವಶ್ಯಕತೆ ಇಲ್ಲ, ಸುಲಭದಲ್ಲಿಯೇ ಮಾಡ್ಕೊಳ್ಬೋದು. ಆ ಒಂದು ಕೆಲಸ ನಮಗೆ ಕಡಿಮೆ ಆಗ್ತದೆ ನೋಡಿ, ಹೂರಣ ಮಾಡಿಕೊಳ್ಳುವ ಕೆಲಸ ಕಡಿಮೆ ಆಗ್ತದೆ. ನೋಡಿ, ಈ ಎಲೆಯಲ್ಲಿ ಇದು ಎಲೆ ಚಿಕ್ಕದು ಉಂಟು, ಇದನ್ನು ನಾನು ಉದ್ದಕ್ಕೆ ಮಡಚುತ್ತಾ ಇದ್ದೇನೆ. ಹೀಗೆ ತೆಂಗಿನ ತುರಿಯನ್ನು ಹಾಕಿ ಇದಕ್ಕೆ ಸಿಹಿಗೆ ಬೇಕಾಗುವಷ್ಟು ಬೆಲ್ಲವನ್ನು ಹಾಕಿ ಉದ್ದಕ್ಕೆ ಮಡಚಿಕೊಂಡು ನಂತರ ಮತ್ತೆ ಸ್ಟೀಮರಲ್ಲಿ ಇಟ್ಟು ಬೇಯಿಸುವಂಥದ್ದು. ಬೇಕಿದ್ದರೆ ಇದಕ್ಕೆ ಸ್ವಲ್ಪ ಏಲಕ್ಕಿ ಪುಡಿಯನ್ನು ಕೂಡ ಹಾಕ್ಕೊಳ್ಬೋದು. ನಾನಿಲ್ಲಿ ಅರಶಿನದ ಎಲೆಯ ಘಮವೇ ಇರಲಿ ಅಂತ ಏಲಕ್ಕಿಯನ್ನು ಸ್ಕಿಪ್ ಮಾಡಿದ್ದೇನೆ, ಏಲಕ್ಕಿಯನ್ನು ಹಾಕಲಿಲ್ಲ. ಬಾಳೆ ಎಲೆಯಲ್ಲಿ, ಉಪ್ಪಳಿಗೆ ಎಲೆಯಲ್ಲಿ ಎಲ್ಲ ನಾನು ಈ ತರಹ ಮಾಡ್ತೇನೆ. ಆಗ ನಾನು ಏಲಕ್ಕಿಯನ್ನು ಕೂಡ ಹಾಕಿಕೊಂಡೇ ಮಾಡೋದು. ಅದನ್ನು ನಾವು ಬೆಲ್ಲದ ಜೊತೆ ಏಲಕ್ಕಿ ಪುಡಿಯನ್ನು ಸೇರಿಸಿಕೊಂಡು ಹಾಕಿಕೊಂಡ್ರೆ ಆಯಿತು. ನಾನಿಲ್ಲಿ ಅರಶಿನದ ಎಲೆಯ ಘಮವೇ ಬೇಕು ಅಂತ ಏಲಕ್ಕಿಯನ್ನು ಹಾಕದೆ ಮಾಡಿಕೊಂಡಿದ್ದೇನೆ. ನೋಡಿ, ಈಗ ಅಡ್ಡಕ್ಕೆ ಮತ್ತು ಉದ್ದಕ್ಕೆ ಈ ತರಹ ಮಡಚಿಕೊಂಡು ಒಂದು ಪ್ಲೇಟಲ್ಲಿ ಇಟ್ಕೊಳ್ತಾ ಇದ್ದೇನೆ. ಈಗಾಗಲೇ ಇಡ್ಲಿ ಪಾತ್ರೆಯಲ್ಲಿ ನೀರನ್ನು ಕೂಡ ಬಿಸಿಯಾಗಲಿಕ್ಕೆ ಇಟ್ಟಿದ್ದೇನೆ. ಇಡ್ಲಿ ಪಾತ್ರೆಯಲ್ಲಿ ನೀರು ಸರಿಯಾಗಿ ಬಿಸಿಯಾಗಲಿ. ಈಗ ಇಲ್ಲಿ ಚೆನ್ನಾಗಿ ಕುದೀತಾ ಉಂಟು. ಈಗ ಮಾಡಿಟ್ಟ ಅರಶಿನ ಎಲೆಯ ಗಟ್ಟಿಯನ್ನು ಇದರಲ್ಲಿ ಇಟ್ಕೊಂಡು ದೊಡ್ಡ ಉರಿಯಲ್ಲಿ ಇಟ್ಕೊಂಡು 30 ನಿಮಿಷ ಇದನ್ನು ಬೇಯಿಸಿಕೊಳ್ಬೇಕು. ಇಲ್ಲಿ ಈಗ 30 ನಿಮಿಷ ಆಗಿದೆ, ಸ್ಟವ್ ಆಫ್ ಮಾಡಿಕೊಂಡಿದ್ದೇನೆ. ಈಗ ಇಲ್ಲಿ ಅರಶಿನದ ಎಲೆಯ ಕಡುಬು ಅಥವಾ ಗಟ್ಟಿ ಅಥವಾ ಅರಶಿನ ಎಲೆಯ ಪತ್ತೋಲಿ ರೆಡಿಯಾಗಿದೆ. ಈ ತರಹ ಮಾಡಿಕೊಂಡ್ರೆ ನಮಗೆ ತುಂಬ ಟೈಮ್ ಸೇವ್ ಆಗ್ತದೆ, ಯಾಕಂದರೆ ಹೂರಣ ಪ್ರಿಪೇರ್ ಮಾಡಿಕೊಳ್ಳುವ ಒಂದು ಕೆಲಸ ಕೂಡ ಕಡಿಮೆ ಆಗ್ತದೆ. ನೋಡಿ, ಮಿಕ್ಸಿಯಲ್ಲಿ ನೀವು ರುಬ್ಕೊಳ್ಳೋದಿದ್ರೆ ಈ ತರಹ ಇಷ್ಟು ಗಟ್ಟಿಯಾಗಿ ರುಬ್ಕೊಳ್ಳಿಕ್ಕೆ ಕಷ್ಟ ಆಗ್ಬೋದು. ಆಗ ಸ್ವಲ್ಪ ಎಲ್ಲ ಏನಾದರೂ ತೆಳ್ಳಗಾಯಿತು ಅಂದರೆ ಒಂದು ಕಾಟನ್ನ ದಪ್ಪ ಬಟ್ಟೆಯಿಂದ ಹಿಟ್ಟನ್ನು ಕಟ್ಟಿ ಸ್ವಲ್ಪ ಹೊತ್ತು ಇಟ್ಟರೆ ಅದರಲ್ಲಿರುವ ಹೆಚ್ಚಿನ ನೀರಿನ ಅಂಶ ಹೋಗ್ತದೆ. ಅಥವಾ ಇನ್ನೂ ಜಾಸ್ತಿ ತೆಳ್ಳಗೆ ಆಯಿತು ಅಂದರೆ ಸ್ವಲ್ಪ ಬೆಳ್ತಿಗೆ ಅಕ್ಕಿಯ ಪುಡಿಯನ್ನು ಸೇರಿಸಿ ಮಿಕ್ಸ್ ಮಾಡಿಕೊಂಡು ಮಾಡ್ಕೊಳ್ಬೋದು. ಗ್ರೈಂಡರಲ್ಲಿ ಆಗುವಾಗ ನಮಗೆ ಇಷ್ಟು ಗಟ್ಟಿಯಾಗಿಯೇ ರುಬ್ಕೊಳ್ಳಿಕ್ಕೆ ಆಗ್ತದೆ. ನೋಡಿ, ಇಲ್ಲಿ ಬೆಲ್ಲ ಎಲ್ಲ ಕರಗಿ ತುಂಬ ಜ್ಯೂಸಿಯಾಗಿ ಬಂದಿದೆ. ತಿನ್ನಲಿಕ್ಕೆ ಕೂಡ ತುಂಬಾ ರುಚಿಯಾಗಿ ಇರ್ತದೆ. ಈ ವಿಧಾನದಲ್ಲಿ ಹೂರಣವನ್ನು ಮಾಡಿಕೊಳ್ಳದೆ ನೀವು ಕೂಡ ಒಂದ್ಸಲ ಟ್ರೈ ಮಾಡಿ ಟೇಸ್ಟ್ ಹೇಗೆ ಬಂದಿತ್ತು ಅನ್ನೋದನ್ನು ಕಮೆಂಟ್ ಮೂಲಕ ತಿಳಿಸಿ. ಹಾಗೆಯೇ ಈ ರೆಸಿಪಿ ಬಗ್ಗೆ ನಿಮ್ಮ ಅನಿಸಿಕೆ ಏನಿದೆ ಅದನ್ನು ಕಮೆಂಟ್ ಮೂಲಕ ತಿಳಿಸಿ ಫ್ರೆಂಡ್ಸ್. ಈ ಅರಶಿನ ಎಲೆಯ ಗಟ್ಟಿಯನ್ನು ತುಪ್ಪದ ಜೊತೆ ಸರ್ವ್ ಮಾಡಿದರೆ ತಿನ್ನಲಿಕ್ಕಂತೂ ತುಂಬಾ ರುಚಿಯಾಗಿ ಇರ್ತದೆ. ಹಾಗೆಯೇ ತಿನ್ನಲಿಕ್ಕೆ ಕೂಡ ಇದು ಚೆನ್ನಾಗಿಯೇ ಇರ್ತದೆ. ತುಪ್ಪದ ಜೊತೆಗಂತೂ ಇನ್ನೂ ರುಚಿಯಾಗಿ ಇರ್ತದೆ. ವೀಕ್ಷಿಸಿದ್ದಕ್ಕಾಗಿ ಧನ್ಯವಾದಗಳು.